ವೇದಿಕೆ ಮೇಲಿದ್ದವರಿಗೆ ಹಾಗೂ ಎದುರಿಗಿದ್ದವರಿಗೆ ಎಲ್ಲರಿಗೂ ವಂದನೆಗಳು. ನನ್ನ ಪದ್ಧತಿಯಂತೆ ಮೊದಲಿಗೆ ನಮ್ಮನ್ನೆಲ್ಲ ಕಾದು ಇಲ್ಲೆಲ್ಲ ಶಿಸ್ತುಬದ್ಧವಾಗಿ ಜೀವನ ನಡೆಸಲು ಸಹಾಯ ಮಾಡಿದಂಥ ಸಮಸ್ತ ಭಾರತೀಯ ಮೇನಿಗೆ ಸೇನೆಗೆ ಪ್ರಥಮವಾಗಿ ವಂದಿಸುತ್ತೇನೆ. ನಂತರ ಜಗತ್ತಿಗೆ ಅನ್ನ ನೀಡುತ್ತಿರುವಂಥ, ತಾನು ಮಾತ್ರ ಒಂದಿಲ್ಲೊಂದು ಸಮಸ್ಯೆಯ ಸುಳಿಯಲ್ಲಿ ಸಿಕ್ಕಿ ಹಾಕಿಕೊಂಡಂಥ ಸಮಸ್ತ ರೈತಾಪಿ ಬಂಧುಗಳಿಗೆ ವಂದಿಸುತ್ತೇನೆ. ನಂತರ ಮಾರ್ಗದರ್ಶನ ಮಾಡುತ್ತಿರುವಂಥ ಸಮಸ್ತ ಗುರು ಹಿರಿಯರಿಗೆ, ಗುರುವೃಂದಕ್ಕೆ ವಂದಿಸುತ್ತಾ ಇವತ್ತಿನ ನುಡಿಸಿರಿ ಈ ವೇದಿಕೆಯ ಮೇಲೆ ಆಸೀನರಾದಂಥ ಕನ್ನಡ ಸಾಹಿತ್ಯ ಪರಿಷತ್ತು ಜಿಲ್ಲಾ ಘಟಕ ಬೆಳಗಾವಿ ನುಡಿಸಿರಿಯ ಪುಸ್ತಕ ಲೋಕಾರ್ಪಣೆಯ ನಿಮಿತ್ತವಾಗಿ ಇವತ್ತಿನ ವೇದಿಕೆ ಮೇಲೆ ಆಸೀನರಾದಂಥ, ಉದ್ಘಾಟಕರಾಗಿ ಆಗಮಿಸಿದಂಥ ಜಿಲ್ಲಾಧಿಕಾರಿಗಳು ಹಾಗೂ ದಂಡಾಧಿಕಾರಿಗಳಾದ ಸನ್ಮಾನ್ಯ ಶ್ರೀ ಮೊಹಮ್ಮದ್ ರೋಷನ್ ಅವರಿಗೆ ನನ್ನ ಆತ್ಮೀಯ ವಂದನೆಗಳನ್ನು ಸಲ್ಲಿಸುತ್ತೇನೆ. ಹಾಗೂ ನಮ್ಮ ಮೊದಲಿನ ಸನ್ಮಾನ್ಯ ಶ್ರೀ ನಾಡೋಜ ಡಾಕ್ಟರ್ ಮನು ಬಳಗಾರರು ಮೊದಲಿನ ರಾಜ್ಯಾಧ್ಯಕ್ಷರು. ಇವತ್ತಿನ ಪುಸ್ತಕ ಬಿಡುಗಡೆ ಏನಿದೆಯಲ್ಲ, ಮೊದಲಿಗೆ ಅವಧಿಯಲ್ಲಿ ನನ್ನ ಮೊದಲೇ ಐದು ವರ್ಷ ಅವಧಿಯಲ್ಲಿ ಐವತ್ತು ಸಮ್ಮೇಳನಗಳಾದವು. ಆ ಐವತ್ತು ಸರ್ವಾಧ್ಯಕ್ಷರ ಭಾಷೆಗಳನ್ನು ಕ್ರೋಢೀಕರಿಸಿ ಆ ಪುಸ್ತಕ ಹೊರಗೆ ತೆಗೆದದು. ಅದು ಈ ಮನು ಬಳಗಾರ ಅವಧಿಯಲ್ಲಿ ಅಂತ ಹೇಳಕ್ಕೆ ನನಗೆ ಹೆಮ್ಮೆ ಅನ್ನಿಸ್ತದೆ. ಅಂಥವರಿಗೂ ಕೂಡ ನಾನು ನನ್ನ ಆತ್ಮೀಯ ವಂದನೆಗಳನ್ನು ಸಲ್ಲಿಸುತ್ತೇನೆ. ಹಾಗೂ ಈ ಕಟ್ಟಡ ಆಗಲಿ, ಕೆಳಗಿನ ಹಾಲ್ ಆಗಲಿ, ಎಲ್ಲವನ್ನೂ ಒಂದು ರೀತಿ ಮೇಂಟೆನೆನ್ಸ್ ಮಾಡ್ಕೊತ ಅದನ್ನು ವ್ಯವಸ್ಥಿತ ಇಡುವಲ್ಲಿ ಡಾಕ್ಟರ್ ಪ್ರಭಾಕರಣ್ಣ ಕೋರೆಯವರಿಗೆ ಸಹಾಯವನ್ನು ಮಾಡುತ್ತಿರುವಂಥ ನಮ್ಮ ಯರು ಪಾಟೀಲ್ ಅಣ್ಣವರಿಗೂ ಕೂಡ ನಾನು ಆತ್ಮೀಯವಾಗಿ ವಂದಿಸುತ್ತೇನೆ. ಇವತ್ತಿನ ಪುಸ್ತಕ ಪರಿಚಯ ಬಗ್ಗೆ ವಿಶದವಾಗಿ ಮಾತನಾಡಲು ಬಂದಂಥ ಹಾಗೂ ಈ ಭಾಗದ ಬೆಳಗಾವಿಯಲ್ಲ ಇಡೀ ಕರ್ನಾಟಕಕ್ಕೆ ಒಳ್ಳೆಯ ಮಾತುಗಾರ ಅಂತೇಳಿ ಪ್ರಸಿದ್ಧರಾದಂಥ ಪ್ರೊಫೆಸರ್ ಗದ್ದಿಗೌಡವರಿಗೂ ಕೂಡ ನಾನು ಆತ್ಮೀಯವಾಗಿ ಸ್ವಾಗತಿಸುತ್ತೇನೆ. ಮತ್ತು ರಾಮದುರ್ಗ ಭಾಗದ ಖ್ಯಾತ ಸಾಹಿತಿ ಆದಂಥ ಆರ್ ಎಸ್ ಪಾಟೀಲ್ ಅಣ್ಣನವರಿಗೂ ಕೂಡ ನಾನು ಆತ್ಮೀಯವಾಗಿ ಸ್ವಾಗತ ಬಯಸುತ್ತೇನೆ. ನಂತರ ನಮ್ಮ ಕಾರ್ಯದರ್ಶಿಯಾದ ಮೆಣಸಿನ್ಕಾಯಿಯವರು, ನಾ ಅಲ್ಲೇ ಬೈಲಹೊಂಗಲ ಕುತ್ಕೊಂಡು ಫೋನ್ ಹಚ್ಚಿ ಇಂಥದ್ದು ಇಂಥದ್ದು ಮಾಡ್ರಿ ಅಣ್ಣವ್ರು ಅಂದ್ರೆ ಅವರೆಲ್ಲ ಅದನ್ನು ರೆಡಿ ಇಟ್ಟಿರ್ತಾರೆ. ಇದೆಲ್ಲನೂ ವ್ಯವಸ್ಥೆ ಮಾಡಿದವರು ಅವರ ಎಲ್ಲ ಕಾರ್ಯಕ್ರಮ ಇದೊಂದೇ ಅಲ್ಲ, ಒಂದು ಥರ ನನಗೆ ಬಲಗೈ ಇದ್ದಂಗೆ, ಅವರಿಗೂ ಕೂಡ ನಾನು ಆತ್ಮೀಯವಾಗಿ ಸ್ವಾಗತವನ್ನು ಇದ್ದೇನೆ. ಆನಂತರ ನಮ್ಮ ವೀರಭದ್ರ ಅಂಗಡಿಯವರು ಇಷ್ಟು ವರ್ಷ ಅವರು ತಮ್ಮ ಡ್ಯೂಟಿಯಲ್ಲಿ ವ್ಯಸ್ತ ಆಗಿದ್ದರು. ಆದರೆ ಈಗ ಅವರು ನಿವೃತ್ತಿ ಆದರೂ ಪೂರ್ತಿಯಾಗಿ ತಮ್ಮನ್ನು ತಾವು ಕನ್ನಡ ಸಾಹಿತ್ಯ ಪರಿಷತ್ತಿಗೆ ಅರ್ಪ ಅರ್ಪಣೆಗೊಂಡಿದ್ದಾರಂದ್ರೆ ಅಡ್ಡಿ ಇಲ್ಲ. ಆ ರೀತಿಯವರು ಎಲ್ಲ ಕೆಲಸ ಮಾಡ್ತಾ ಇದ್ದಾರೆ. ಈ ಪುಸ್ತಕ ಪ್ರಿಂಟ್ ಆಗೋತನ ಎರಡು ಸಲ ಅವರು ಅದು ಪ್ರಿಂಟಿಂಗ್ ಪ್ರೆಸ್ ಹೋದಾರೋ ಅದಕ್ಕೆ ಲೆಕ್ಕನೇ ಇಲ್ಲ. ಹೋಗೋದು, ಅಲ್ಲಿ ಬರೋದು, ಅಲ್ಲಿದೆಲ್ಲ ಸಮಸ್ಯೆ ಹೇಳೋದು, ಅದ್ರದ್ದೇನ ತಿದ್ದುಪಡಿ ಮಾಡೋದು, ಈ ರೀತಿ ಸಣ್ಣ ಪುಟ್ಟ ಹಿಡಿದು ದೊಡ್ಡತನೂ ಎಲ್ಲ ವ್ಯವಸ್ಥೆ ಮಾಡಿದಂಥವ್ರು ವೀರಭದ್ರ ಅಂಗಡಿ ಅಣ್ಣವರು. ಅವ್ರು ಇವತ್ತು ಕಾರ್ಯದರ್ಶಿ ಅದ ಆಗಿದ್ದಾರೆ. ಅವ್ರಿಗೂ ಕೂಡ ನನ್ನ ಆತ್ಮೀಯ ವಂದನೆ ಸಲ್ಲಿಸುತ್ತಾ, ಇನ್ನೂ ಇಬ್ಬರು ಕಾರ್ಯದರ್ಶಿಗಳು ಬಂದಿಲ್ಲ, ಅವರು ಬಹುಶಃ ಅವರ ಶಾಲೆ ಕಾಲೇಜುಗಳು ಇರಬೇಕು, ಅವರಿಗೂ ಕೂಡ ಇವತ್ತು ನಾನು ನೆನಪು ಮಾಡ್ಕೊತ ಇಲ್ಲಿ ನಮ್ಮ ನಿರೂಪಣೆ ಮಾಡುವಂಥ ನಮ್ಮ ಸಾಹಿತ್ಯ ಆದಂಥ ಡಾಕ್ಟರೇಟ್ ಪಡೆದಂಥ ಹೇಮಾ ಸೊನ್ನೋಳಿ, ಭಾರತಿ ಮಠ, ನಮ್ಮ ಸಾವಿತ್ರಿ ಹೊತ್ತಿಗೆ ಮಠ, ಅನಿತಾ ಪಾಟೀಲ್ ಹಾಗೂ ಎದುರಿಗೆ ಕುಳಿತಂಥ ಎಲ್ಲ ನನಗೆ ಈ ಪುಸ್ತಕ ಮುದ್ರಣಗೊಳ್ಳಲು ಧನ ಸಹಾಯ ಮಾಡೋನ್ ಕೂಡಲೇ ಹ್ಞೂ ಅಂದು ದೊಡ್ಡ ಮಟ್ಟ ಹಿಡಿದು ಸಣ್ಣ ಮಟ್ಟದ ತನ ಅಮೌಂಟ್ ಅವ್ರು ಕೊಟ್ಟರು ಮೊತ್ತವನ್ನು, ಅವರಿಗೂ ಕೂಡ ನಾನು ಇವತ್ತು ಆತ್ಮೀಯವಾಗಿ ವಂದನೆ ಸಲ್ಲಿಸ್ತೀನಿ. ಎಲ್ಲಕ್ಕಿಂತ ಮುಖ್ಯವಾಗಿ ಈ ಪುಸ್ತಕ ಹೊರಬರಲು ಕಾರಣ ಆದಂಥ ಸರ್ವಾಧ್ಯಕ್ಷರಾಗಿ ತಮ್ಮ ಭಾಷೆಗಳನ್ನು ಭಾಷಣಗಳನ್ನು ತಯಾರು ಮಾಡಿದಂಥ ಸಮಸ್ತ ಸರ್ವಾಧ್ಯಕ್ಷರಿಗೆ ನನ್ನ ಆತ್ಮೀಯ ವಂದನೆಗಳನ್ನು ಸಲ್ಲಿಸ್ತೇನೆ. ಇನ್ನು ಈ ವಿಷಯಕ್ಕೆ ಎಡೆ ಈಗಾಗಲೇ ನಾನು ಭಾಳಷ್ಟು ಮಾತಾಡ್ಕೊಂತನ ತಗೊಂಡು ಎರಡೇ ವಿಷಯದೊಳಗಾಗಿ ಇದು ವಿಷಯ ಮಾತಾಡಕ್ಕೆ ಬಯಸ್ತೀನಿ. ಯಾಕಪ್ಪ ಈ ವಿಚಾರ ಬಂತಂದ್ರೆ, ಭಾಳಷ್ಟು ಸರ್ವಾಧ್ಯಕ್ಷರಿಗೆ ಭಾಷಣ ಮುದ್ರಣ ಮಾಡೋಕ್ಕಾಗಲಿಲ್ಲ. ಸಹಸಾ ಹೆಚ್ಚಾನ್ ಹೆಚ್ಚು ಜನ ಏನು ಮಾಡಿರ್ತಾರೆ, ತಮ್ಮ ಭಾಷಣ ಪ್ರತಿಯನ್ನು ಮುದ್ರಿಸಿರ್ತಾರೆ. ಆದ್ರೆ ಇಲ್ಲಿ ಏನಾತಂದ್ರೆ ಕೆಲವೊಂದಿಷ್ಟು ಜನ ಮುದ್ರಣ ಮಾಡಲ್ಲವ್ರಿಗೆ ಅನಾನುಕೂಲ ಆತೋ ಮತ್ತೇನಾತೋ ಗೊತ್ತಿಲ್ಲ, ಅದು ಆಗಲಿಲ್ಲ. ಮತ್ತು ನನಗೂ ಅದು ಮುದ್ರಿಸೋಣಕ್ಕೆ ಆಗಲಿಲ್ಲ, ಯಾಕಂದ್ರೆ ಅದ್ರದ್ದು ವೆಚ್ಚನೇ ಅಷ್ಟಿರ್ತೈತಿ. ಮತ್ತು ಮನು ಒಳಗಾರ ಅವಧಿಯೊಳಗಿಂದ ಅವ್ರಿಗೆ ಗೊತ್ತದ ಅವರು ತಾಲೂಕಾ ಸಮ್ಮೇಳನಕ್ಕೆ ಎಷ್ಟು ಕೊಡ್ತಿದ್ರು ಅನ್ನೋದು, ಜಿಲ್ಲಾ ಸಮ್ಮೇಳನಕ್ಕೆ ಎಷ್ಟು ಕೊಡ್ತಿದ್ರು ಅನ್ನೋದು. ಅದ್ರೊಳಗೆ ನಾವು ಮಾಡೋದು ಹತ್ತು ಹನ್ನೆರಡು ಲಕ್ಷ ಖರ್ಚ. ಅದಕ್ಕೆ ಈ ಮುದ್ರಣ ಒಂದು ಏನು ಮಾಡ್ತಿದ್ದೇವೆ, ಸರ್ವಾಧ್ಯಕ್ಷಗೆ ಬಿಟ್ಟು ಬಿಡ್ತಿದ್ದೇವೆ, ನಿಮ್ಮ ಭಾಷಣ ಪ್ರತಿ ನೀವೇ ಮುದ್ರಿಸ್ಕೋರಿ ಅಂತ ಹೇಳಿ. ಕೆಲವೊಬ್ರು ಮುದ್ರಿಸಿದ್ರು, ಕೆಲವೊಬ್ರು ಇಲ್ಲ. ಯಾವಾಗ ನಾನು ಮೊದಲೇ ಸಲ ನಂದು ಎಲ್ಲ ಅವಧಿ ಮುಗಿದ ನಂತರ ಎರಡನೇ ಸಲ ನಾನು ನಿಲ್ಬೇಕು ಅನ್ನೋದು ವಿಚಾರ ಇರಲಿಲ್ಲ. ಅವಾಗೆಲ್ಲ ನಾನು ಎಲ್ಲರೂ ಪುಸ್ತಕಗಳು ಎಲ್ಲ ಎತ್ತಿಡು ಮುಂದೆ ಸರ್ವಾಧ್ಯಕ್ಷರುಗಳು ಭಾಷಣ ಪ್ರತಿ ಅತ್ತ ಇತ್ತ ಬಿದ್ದಿದ್ದು. ಅದು ನೋಡಿದ ಕೂಡಲೇ ನನಗೇನು ತಲೆಯಾಗ ಬತ್ತಪ್ಪ ಅಂದ್ರೆ, ಇವೆಲ್ಲ ಹಿಂಗೆಲ್ಲ ಬೇಡ, ಒಳ್ಳೊಳ್ಳೆ ಎಲ್ಲ ವಿಷಯ ಸಂಗ್ರಹಣೆ ಮಾಡಿದಾರೆ ನೋಡ್ರಿ. ಜಿಲ್ಲಾದಂತರು ಜಿಲ್ಲಾ ವಿಷಯ ಎಲ್ಲ ತೋತಾರ. ತಾಲೂಕಾ ಸರ್ವಾಧ್ಯಕ್ಷ ಆದವ್ರು ಏನು ಮಾಡಿರ್ತಾರಂದ್ರೆ ತಾಲೂಕಾದಾಗ ಮಾಡಿರ್ತಾರ. ಜಿಲ್ಲಾ ಸಮ್ಮೇಳನ ಎಲ್ಲಿ ಆಗ್ತದಂದ್ರೆ ತಾಲೂಕಾ ಪ್ಲೇಸ್ನಲ್ಲಿ ಆಗ್ತದ. ಆರ ತಾಲೂಕಾ ಸಾಹಿತ್ಯ ಸಮ್ಮೇಳನ ಬಹುಶಃ ಎಲ್ಲ ಸುತ್ತು ಕಡೆ ಗ್ರಾಮಗಳಲ್ಲಿ ಆಗ್ತಿರ್ತದ, ಹಳ್ಳಿಗಳಲ್ಲಿ. ಹೋಬಳಿ ಸಮ್ಮೇಳನ ಆತು, ನಮ್ದು ಗ್ರಾಮ ಸಮ್ಮೇಳನ ಆತು. ಹಿಂಗಾಗಿ ಎಲ್ಲ ಅವ್ರು ಏನು ಮಾಡಿರ್ತಾರ ಸರ್ವಾಧ್ಯಕ್ಷರು, ತಮ್ಮ ಎಲ್ಲಿರ್ತದ ಸಮ್ಮೇಳನ ನಡೀತದಲ್ಲ ಅದರ ಸುತ್ತಮುತ್ತಿನ ಭೌಗೋಳಿಕ ವಿಷಯ, ಸಾಂಸ್ಕೃತಿಕ ವಿಷಯ, ಸಾಹಿತ್ಯಿಕ ವಿಷಯವನ್ನ ವಿಶದವಾಗಿ ಅಲ್ಲಿ ವರ್ಣನೆ ಮಾಡಿರ್ತಾರೆ. ಹೀಗಾಗಿ ಇದು ಇಷ್ಟೆಲ್ಲ ಮಹತ್ವದೈತಪ್ಪ, ಇದು ಇಷ್ಟೆಲ್ಲ ಮಾಹಿತಿ ಮಾಡ್ಯಾರು. ಇವತ್ತು ಸರ್ವಾಧ್ಯಕ್ಷ ಕೂಡಿ ತಮ್ಮ ತಮ್ಮ ಭಾಗದ್ದು ಇಷ್ಟು ಒಳ್ಳೆಯ ಪುಸ್ತಕ ಆಗಿದೆ. ಒಂದೇ ಇದ್ರೊಳಗೆ ಎಲ್ಲಾನು ಮಾಹಿತಿ ಸಿಗ್ತದೆ ನಮ್ಗೆ. ಇದನ್ನ ನಾನು ಕೆಡಿಸ್ಬಾರ್ದು, ಈ ಐವತ್ತು ಮಂದಿದು ಕೂಡಿ ಒಂದು ಹೊತ್ತಿಗೆನೇ ತೆಗಿಬೇಕು ಅನ್ನೋದು ತಲೆಯಾಗ ಬಂತು ನನಗೆ. ಅವಾಗ ನಾ ಎರಡನೇ ಅವಧಿಗೆ ನಾನು ನಿಲ್ತೇನೆ ಅನ್ನೋದಿಲ್ಲ, ಯಾವುದೇ ವಿಚಾರ ಇರಲಿಲ್ಲ. ಅವಾಗ ನಾನು ಏನು ಮಾಡಿದ್ನಿ ಅಂದ್ರೆ ಅದನ್ನು ಮನ್ಯಾಗ ಡಿ ಡಿ ಪಿ ಮಾಡ್ಸಕ್ಕೆ ಪ್ರಯತ್ನ ಮಾಡಿದ್ನಿ. ಪ್ರಿಂಟಿಂಗ್ ಪ್ರೆಸ್ದವ್ರು ಏನು ಹೇಳಿದರು, ಅಕ್ಕವ್ರ ಅವರು ಪ್ರಿಂಟ್ ಮಾಡಿದ್ದು ನಮ್ಗೆ ಬೇಡ, ನೀವು ಏನು ಪ್ರ ಡಿ ಡಿ ಪಿ ಮಾಡಿ ಕೊಡ್ತೀರಿ ಅದನ್ನು ನಾವು ಪ್ರೆಸ್ಸಿಗೆ ತೊಗೋತೀವಿ, ಇಲ್ಲ ನಾವು ತೊಗೊಳೋದಿಲ್ಲ, ಹಾರ್ಡ್ ಕಾಪಿ ಸಾಫ್ಟ್ ಎರಡೂ ಬೇಕು ನಮ್ಗೆ ಅಂತ ಹೇಳಿದ ಕೂಡಲೇ ಅವಾಗಿಂದನ ನಾ ಕೆಲಸ ಚಾಲೂ ಮಾಡಿದ್ನಿ. ಅವಾಗ ಮಾಡಿದ್ದು ಇವತ್ತಿಗೆ ಮುಗೀತು ನೋಡ್ರಿ. ಇಷ್ಟು ವರ್ಷ ಆಯ್ತದ. ಯಾಕಂದ್ರೆ ನಮ್ದು ದಿನದ ಕೆಲಸ ಜೋಡಿ ಇದನ್ನೂ ಅಷ್ಟ ಮಾಡ್ಕೊಂತ ಹೋಗ್ಬೇಕಾಗಿತ್ತಲ್ಲ. ಆಮೇಲೆ ಡೆಂಗಿಗೆ ಅಡ್ಡಾಡಿದ್ರಿ ಪುಸ್ತಕ ಮುದ್ರಣ ಮಾಡ್ಬೇಕಾರೆ. ಕೆಲವೊಂದು ಮಂದಿ ಇಷ್ಟು ತಾವಾಗೇನೆ ಕೊಟ್ಟರು, ಪ್ರೀತಿಲಿ ಕೊಟ್ಟರು, ಕೆಲವೊಬ್ರು ಏನೇನೋ ಅಂದರು. ನಾ ಅದನ್ನ ವಿಷಯ ತಗೊಳ್ಳೋದಿಲ್ಲ. ಕೊಟ್ಟವ್ರು ಭಾಳ ದೊಡ್ಡವರು, ಕೊಡದಿದ್ದವರು ಅದಕ್ಕಿಂತ ದೊಡ್ಡವರು. ಅದೇನು ಕಡಿಮೆ ಇತ್ತು, ಲಕ್ಷ ದೀಡ್ ಲಕ್ಷ ರೂಪಾಯಿ ನಾ ಹಾಕಿ ನಾ ಮುಗಿಸಿದ್ನಿ. ಯಾಕಂದ್ರೆ ನನ್ನ ಮಕ್ಕಳು, ನಮ್ಮ ಮನೆಯವರು ಸಂಪೂರ್ಣ ನನಗೆ ಬೆಂಬಲಿದ್ರು, ನನಗೆ ಅದು ಯಾವುದೂ ಕೊರತೆ ಅನ್ನಿಸ್ಲಿಲ್ಲ. ಅದನ್ನು ಮಾಡಿ ಮುಗಿಸಿದ್ನಿ ಅದನ್ನು. ಇನ್ನು ನನ್ನ ಅವಧಿಯೊಳಗೆ ಅಣ್ಣವ್ರ ಮನೋಬಳಗಾರ ಅಣ್ಣವ್ರ ಕೇಳ್ರಿ, ನಾಲ್ಕು ಕಟ್ಟಡಗಳಿಗೆ ಇವರು ಮಂಜೂರಾತಿ ಕೊಟ್ಟರು. ಯಾಕದನ್ನ ನಾ ಇಲ್ಲಿ ಬೆಳಗಾವಿ ನಾಡಿನಲ್ಲಿ ಜಿಲ್ಲೆಯಲ್ಲಿ ಕಟ್ಟಡ ಕಟ್ಟಬೇಕು ಸಾಹಿತಿಗಳ ಹೆಸರಲ್ಲಿ ಅನ್ನೋ ತಲೆಯಾಗ ಬತ್ತಂದ್ರೆ, ಕೋಟಾದಾಗ ಶಿವರಾಮ ಕಾರಂತರ ಕಟ್ಟಡ ನೋಡಿ ಬಂದಿದ್ದೆ. ಅಲ್ಲಿ ಮೂರ್ತಿ ಏನು, ಅದು ಹಾಲ್ ಏನು, ಅದು ವೈಭವ ಏನು, ಅದನ್ನೆಲ್ಲ ನೋಡಿದ ಕೂಡಲೇ ನನ್ನ ತಲೆ ದಿಮ್ಮಾತು. ಬನ್ನಿ ನಾನು ಬನ್ನಿ ಬೆಳಗಾವದಾಗ ನೋಡ್ತೀನಿ, ಯಾವ ಸಾಹಿತ್ಯದು ಯಾವುದೋ ಗುರುತು ಇಲ್ಲೇ ಇಲ್ಲ. ನಮ್ಮಲ್ಲಿ ಎಂತಿಂಥವ್ರು ಆಗಿ ಹೋಗಿದಾರ. ಕರ್ಗಿ.
ಅವರಾಗಿದ್ದಾರೆ. ಶಂಭಾ ಜೋಶಿ ಶಂಭಾ ಜೋಶಿ ಅವ್ರು ನೋಡ್ರಿ, ಲಂಡನ್ದಾಗ ಮೂರ್ತಿ ಅದ, ಲಂಡನ್ ಮ್ಯೂಸಿಯಂನಾಗ ಅವ್ರ ಮೂರ್ತಿ ಇಟ್ಟಾರ. ಆದ್ರೆ ನಮ್ಮಲ್ಲಿ ಅವ್ರದ್ದು ಯಾವುದೋ ಒಂದು ಅವಶ್ಯ ಇದು ಇಲ್ಲ, ಒಂದು ಗುರುತಿಲ್ಲ. ಭಾಳ ಕೆಟ್ಟ ಅನ್ನಿಸ್ತು ನನಗೆ. ಗುರ್ಲು ಹೊಸರ್ ಮುಳುಗಿದ್ರೆ ಏನಾತ, ಅವ್ರ ಊರಾಗ ಗುರ್ಲು ಹೊಸರ ಬೇರೆ ಊರಾಗ ನಾ ಮಾಡ್ಬೋದು ಅನ್ನೋದು ನನ್ನ ಲಕ್ಷ್ಯ ಬಂತು. ಸರ್ ಜೋಡಿ ಮಾತಾಡಿದ್ ನಾನು, ಮನೋಬಳಗಾರಣ್ಣವ್ರ ಜೋಡಿ, ಏನ್ರಿ ನಮ್ಮ ಭಾಗಕ್ಕೆ ಒಂದು ಇಲ್ಲ, ಮತ್ತೆ ಹೆಂಗೆ ಮಾಡೋದು? ಇಲ್ಲ ಅಕ್ಕಾರ, ಯಾರು ಜಾಗ ಕೊಡ್ತೀನಿ ಅಂತಾರ ಯಾವ ತಾಲೂಕದಾಗ, ಆ ತಾಲೂಕ ನಾನು ಅನುಮತಿ ಕೊಡ್ತೀನಿ, ಮತ್ತು ಇಪ್ಪತ್ತು ಲಕ್ಷ ಅಷ್ಟ ಕೊಡವ, ಕಡಿಮೆ ಬಿದ್ರೆ ನೀವ ಎಲ್ಲಿದಾರ ಕ್ರೋಢಿ ಕಡಿಮೆ ಮಾಡ್ಕೋಬೇಕು. ಆಯ್ತು ರೀ, ಅಷ್ಟರ ಕೊಡ್ರಿ, ನಾ ಅಷ್ಟ್ರೊಳಗ ಹಾಲ್ ಕಟ್ಕೋತೀನಿ ಅಂತ ಹೇಳಿದ್ದೆ ನಾನು. ಅಷ್ಟೆಲ್ಲ ಅದು ಅಂದ ಕೂಡಲೇನ ಒಂದು ನಾಲ್ಕು ಹತ್ತು, ಅವಾಗ ಹನ್ನೆರಡು ಇದ್ದು ತಾಲೂಕುಗಳು, ಈಗ ಹದಿನೈದು ಆಗಿದಾವ. ಹನ್ನೆರಡು ತಾಲೂಕದಾಗ ಕೇವಲ ನಾಲ್ಕು ತಾಲೂಕದವ್ರು ಮಾತ್ರ ನನಗೆ ಸ್ಥಳ ಕೊಟ್ಟರು. ಖುದ್ದು ನನ್ನ ಬೈಲಹೊಂಗಲದವರು ಕೊಡಲಿಲ್ಲ ನನಗೆ. ಆದ್ರೆ ಬೇರೆ ಬೇರೆ ನಾಲ್ಕು ತಾಲೂಕದವರು ಕೊಟ್ಟ ಕೂಡಲೇ ನಾಲ್ಕು ತಾಲೂಕಾದ ಸ್ಥಳಗಳ ಉತ್ತಾರಿ ಒಳಗೆ ಹೆಸರು ಕುಂಡ್ರಸ್ಬೇಕಲ್ರಿ. ಕನ್ನಡ ಸಾಹಿತ್ಯ ಪರಿಷತ್ತದ್ದು ದೊಡ್ಡ ಕಸರತ್ತಿನ ಕೆಲಸ ಅದು. ಅವ್ರನ್ನ ಹಿಡಿ, ಇವ್ರನ್ನ ಹಿಡಿ, ಅವ್ರು ನಾನು ಎಷ್ಟೋ ಸಲ ಇವ್ರನ್ನ ಭೇಟಿ ಆದ್ನೆ ಅವಾಗ ತಲೆ ಬರಲ್ಲ. ಅವ್ರನ್ನೆಲ್ಲ ಮಿನಿಸ್ಟ್ರುಗಳ್ನ ಭೇಟಿಯಾಗಿ, ಅವ್ರ ಪಿ ಎಗಳ್ನ ಭೇಟಿಯಾಗಿ, ಅವ್ರ ಪಿ ಎಗಳು ಮನಿತನ ಹೋದ್ನಿ. ಬೆಳಗಾವ್ದಾಗ ಅವ್ರ ಮನೆ ಅದಾವ ಅಂದ್ರೆ ನಡ್ರಿ ಹೋಗುನ್, ನಡ್ರಿ ಮೆಣಸಿನ್ಕಾಯಿ ಅಲ್ಲಿ ತನಕ ಹೋಗು. ನಾನು ಹೋಗಿ ಏನೇನೋ ಮಾಡಿ ಆ ಉತ್ತಾರಿ ಒಳಗೆ ಕನ್ನಡ ಸಾಹಿತ್ಯ ಪರಿಷತ್ ಹೆಸರನ್ನು ಕುಂಡ್ರಿಸಿದ್ನಿ. ಅದಿಲ್ದ ನಮ್ಮ ಬಳಗಾರನ್ನವ್ರು ಕೊಡಾಕ್ತಾ ಇರಲಿಲ್ಲ ದುಡ್ಡ, ಹಿಂಗಿತ್ತದು. ಅದು ಕುಂಡ್ರಸ್ಲೇಬೇಕಲ್ಲ. ನಾ ಅದಕ್ಕೆ ಏನೇನು ಕಸರತ್ತು ಬೇಕೋ ಅದನ್ನೆಲ್ಲ ಕಸರತ್ತು ಮಾಡಿದ್ನಿ. ಅವಾಗ ಅವ್ರ ಅಣ್ಣವರು ನನಗೆ ಮೂರು ತಾಲೂಕಾದ ದುಡ್ಡು ಕೊಟ್ಟರು, ಇನ್ನೂ ಒಂದು ತಾಲೂಕಾದ ಹಂಗೆ ಉಳ್ದೈತ್ರಿ ಅದು, ಇನ್ನೂ ದುಡ್ಡು ಬಂದಿಲ್ಲ ನಮಗದು. ಆದ್ರೆ ಒಂದು ಏನಾಯ್ತಂದ್ರೆ ಡಾಕ್ಟರ್ ಚಂದ್ರಶೇಖರ್ ಕಂಬಾರ ಅವರ ಹುಡುಗೇರಿ ಒಳಗೆ ಕಟ್ಟಡ ಪೂರ್ತಿ ಆಯಿತು, ಅದು ಬಿಡುಗಡೆನ ಆಯಿತು. ಅಲ್ಲಿ ಸುಂದರವಾದ ಕಾರ್ಯಕ್ರಮಗಳು ಇವತ್ತು ನಡೀತಾ ಇದ್ದಾವೆ. ಇವನ್ನ ಡಿ ಡಿಜಿಟಲ್ ಲೈಬ್ರರಿನೂ ಅಲ್ಲಿ ಮಾ ತೆಗೆದಿದ್ದಾರೆ ಮಕ್ಕಳ ಸಲುವಾಗಿ, ಬಹಳಷ್ಟು ಅಲ್ಲಿ ಸುಂದರವಾಗಿ ನಡೆದದ. ಈಗ ರಾಮದುರ್ಗ ತಾಲೂಕಿನ ಕರ್ಕಿ ಭವನ ಹಿರೇಕೊಪ್ಪದಲ್ಲಿ ಪ್ಲಿಂತ್ ಹಂತಕ್ಕೆ ಬಂದಿದೆ ಅಣ್ಣವ್ರ. ನಾ ರೊಕ್ಕ ಬಿಡುಗಡೆ ಮಾಡೀನಿ, ಅಲ್ಲಿ ಕಾಂಟ್ರಾಕ್ಟ್ದಾರರು ಅದನ್ನು ಸರಿಯಾಗಿ ಇನ್ನೂ ಕೆಲಸ ಮುಂದುವರಿಸ್ತಾ ಇಲ್ಲ. ಡಿ ಸಿ ಅಣ್ಣವ್ರಿಗೆ ಹೇಳ್ತಾ ಇದ್ದೇನೆ, ಕರೆದು ಅದನ್ನು ಅವ್ರಿಗೆ ಅಷ್ಟು ಹೇಳಬೇಕು. ಆಮೇಲೆ ಸವದತ್ತಿ ಭಾಗದಲ್ಲಿ ಧಡಾರ್ಕೊಪ್ಪದಲ್ಲಿ ಶಂಭಾ ಜೋಶಿಯವರ ಕಾರ್ಯಕ್ರಮ ಅದನ್ನ ಹಾಲನ್ನು ತಯಾರು ಮಾಡ್ತಾ ಇದ್ದೀವಿ. ಅವರೆಲ್ಲ ಹಾಲ್ ಮಾಡಿದಾರ, ಹಾಲ್ ಮಾಡಿದಾರ, ಅದರ ಹಾಲಿಗೆ ಇನ್ನೂ ಗೆಲುವು ಮಾಡಿಲ್ಲ. ಎಲ್ಲ ಹಣವನ್ನು ನಾನು ಬಿಡುಗಡೆ ಮಾಡಿದ್ದೀನಿ, ಯಾವುದೂ ಹಣ ಇಟ್ಕೊಂಡಿಲ್ಲ. ಇನ್ನು ರಾಮದುರ್ಗದ ಒಂದು ಸ್ವಲ್ಪ ಇಟ್ಕೊಂಡೇನಿ, ಅವ್ರಿಗೆ ಕೊಡಾಕಿದ್ದೀನಿ ಹಿಂದೆ ಮುಂದೆ ಹಿಂದೆ ನಾಳೆ. ನಾನೇನು ಹೇಳ್ತಾ ಇದ್ದೀನಿ ಅಂದ್ರೆ ನನಗೆ ಅಡಿಟಕ್ಕೆ ಪಾವತಿ ಬೇಕಾಗ್ತದ, ಆ ಪಾವತಿ ಮುಂದೆ ಒಪ್ಪಿಸ್ತೀನಿ ಅನ್ನೋದು ಒಂದು ನೀವು ಕಾಗದ ಪತ್ರ ಕೊಟ್ಟರೆ ಮಾತ್ರ ನಾ ಉಳಿದ ಹಣ ಬಿಡುಗಡೆ ಮಾಡ್ತೀನಿ, ಒಂದು ಆರ್ ಸಿ ಸಿ ಮ್ಯಾಲೆ ಬಿದ್ರೆ ನಾ ಕೊಡ್ತೇನೆ ಅನ್ನೋದು ರಾಮದುರ್ಗದವ್ರಿಗೆ ಹೇಳೀನಿ. ಇಲ್ಲಿ ಸವದತ್ತಿ ಅವರಿಗೆ ಇದಾಗಲೇ ನಾನು ಪೂರ್ತಿಯಾಗಿ ದುಡ್ಡು ಬಿಡುಗಡೆ ಮಾಡಿದ್ದೆ ನಾನು. ಆರ ಇನ್ನೂ ಅಲ್ಲಿ ಭಾಳಷ್ಟು ಕೆಲಸ ಆಗ್ಬೇಕಾಗ್ಯದ. ಅದನ್ನು ಮಾನ್ಯ ಡಿ ಸಿ ಅಣ್ಣವರು ಆ ಕಾಂಟ್ರಾಕ್ಟ್ದಾರಿಗೆ ಕರೆದನ ವಾರ್ನಿಂಗ್ ಮಾಡ್ಬೇಕಂತೇಳಿ ಕಳಕಳಿ ವಿನಂತಿ ಮಾಡ್ಕೋತೇನೆ. ಯಾಕಂದ್ರೆ ಒಂದು ಸ್ವಲ್ಪ ಜಗಮಂಡ ಮನುಷ್ಯ ಇದೇ ಊರಾಗ ಅದಾರ ಬೆಳಗಾವಿಯಾಗ. ಆಮೇಲೆ ಪುಣ್ಯವತ್ಯಾಸದ ನಾವೆಲ್ಲ ಹಿಂಗೆ ಹುಡುಕ್ಯಾಡ್ಕೋತ್ರ ಸವ ಶಂಭಾ ಜೋಶಿಯವರ ಮೊಮ್ಮಗಳ ನಮಗೆ ಫೋನ್ಯಾಗ ಸಿಕ್ಕ್ರ. ಅವ್ರಿಗೆ ಭಾಳ ಖುಷಿ ಆಯ್ತು. ಅವ್ರೇನು ಹೇಳಿದ್ರು, ಅಕ್ಕಾರ ನೀವು ಅದನ್ನು ಕಟ್ರಿ, ಉದ್ಘಾಟನೆ ನಾನು ಕರೀರಿ, ನಾ ಅಜ್ಜಾರ ಮೂರ್ತಿ ಮಾಡಿಸ್ಕೊಡ್ತೇನೆ ಅಂತ ಹೇಳಿದ. ಈ ಮೂರ್ತಿಗೆ ಎಷ್ಟು ಹತ್ತದ ಅಷ್ಟು ದುಡ್ಡು ತಗೋರಿ ಅಂದ್ಲು. ನಾನೇ ಆ ದುಡ್ಡಿನ ವ್ಯವಹಾರ ನಾ ಈಗ ಮಾಡೋದಿಲ್ಲ, ಅದು ಮೊದಲು ಕಟ್ಟಡ ತಯಾರಾಗಲಿ, ಕಟ್ಟಡ ಕಟ್ಟದಾಗ ಅದನ್ನು ಉದ್ಘಾಟನೆಗೆ ನೀವು ಬರ್ರಿ, ಆ ಟೈಮ್ದಾಗ ಅದು ಮೂರ್ತಿಗೆ ಏನು ಹತ್ತದ ಆ ಮೂರ್ತಿ ಮಾಡೋನಿಗೆ ನಿಮಗೆ ಡೈರೆಕ್ಟ್ ಭೇಟಿ ಮಾಡಿಸ್ತೀನಿ, ಅವನ ಕೈಯಾಗ ನೀವು ಮಾತಾಡ್ರಿ, ಅಲ್ಲೇ ದುಡ್ಡು ಕೊಡ್ರಿ, ಆ ದುಡ್ಡಿನ ವ್ಯವಹಾರ ನನಗೆ ನಡು ಹಾಕಬೇಡ್ರಿ ಅಂಥೇಳಿ ಆಕೆಗೆ ವಿನಂತಿ ಮಾಡ್ಕೊಳ್ಳೋಣ. ಆಕೆನೂ ಖುಷಿಯಾಗಿ ಒಪ್ಕೊಂಡಿದ್ದಾರೆ. ಈ ರೀತಿ ಆಮೇಲೆ ಒಂದು ಕದಂಬ ಭವನ ಇಟ್ಗಿ, ಇಲ್ಲಿ ನಮ್ಮ ಈ ಸರ್ ಬಂದಾರ ಸವದತ್ತಿಂದ ಬಡಗೇರ್ ಸರ, ನನ್ನ ಖಾನಾಪುರಕ್ಕೂ ನಾ ಜಾಗ ಕೊಡ್ತೇನೆ ರೀ, ಯಾವ್ದಾರ ಈಗ ಯಾರ ಹೆಸರಲ್ಲೇ ಕಟ್ಟಬೇಕು. ಆಮೇಲೆ ಕದಂಬ ಭವನ ನಮ್ಮ ಮನು ಬಳಗಾರ ಒಬ್ರು ಸಾಹಿತಿ ಹೆಸರು ಹೇಳಿದ್ನಿ, ಅವ್ರು ಒಪ್ಲಿಲ್ಲ. ಈ ಸಾಹಿತಿ ಏನ್ರಿ ರಾಜ್ಯ ಮಟ್ಟದಾಗ ಪ್ರಸಿದ್ಧಿ ಇಲ್ಲ, ಹಂಗ ಹಿಂಗ ಅಂದ್ರು. ಹಿಂಗ್ರಿ ಅನ್ನೋರ ಕದಂಬ ರಾಜ್ಯಕ್ಕರ ಒಪ್ತಿರ್ಲಿಲ್ಲ ಅದ್ ಕೇಳಿನೆ. ಕನ್ನಡದ ಹೆಬ್ಬಾಗ್ಲದು ಕದಂಬ ಸಾಮ್ರಾಜ್ಯ, ಅದ್ರದ್ದು ಹೆಬ್ಬಾಗ್ಲಂದ್ರೆ ಇಟಿಗೆ. ಆ ಇಟಿಗೆ ಒಳಗನ ಕದಂಬ ಸಾಮ್ರಾಜ್ಯದ ಸವಿ ನೆನಪಕ್ಕಾಗಿ ಕದಂಬ ಸ್ಮಾರಕ ಭವನ ಮಾಡ್ತೀನಿ, ನೀವು ಅದಕ್ಕೆ ಹ್ಞೂ ಅನ್ರಿ. ನಾನು ಅದಕ್ಕೂ ಹ್ಞೂ ಅಂದರು. ಅದಕ್ಕೂ ಒಂದು ಸ್ವಲ್ಪ ದುಡ್ಡು ಬಿಡುಗಡೆ ಮಾಡಿದ್ರು. ಅಲ್ಲಿಗ ಪಾಯ ಹಾಕಿದೇವಿ, ಪಿಲ್ಲರ್ ಹಾಕಿದೇವಿ. ಆ ಇನ್ನೂ ಕೆಲಸ ಭಾಳ ಆಗ್ಬೇಕಾಗ್ಯದ. ನಾ ಎರಡನೇ ಅವಧಿ ನಿಂತಿದ್ದು ಇದೇ ಕಾರಣಕ್ಕಾಗಿ, ಕಟ್ಟಡಗಳು ಅರ್ಧ ಆಗ್ಬೇಕನ್ನೋದು. ಆರು ಅದೆಲ್ಲ ನಶೀಬೋ ಏನ ಕ ಸರ್ಕಾರಿ ಕೆಲಸ ಈಗ ನಡೀತಾವೋ ಗೊತ್ತಿಲ್ಲ, ಮತ್ತು ಇನ್ನೂ ಅರ್ಧೊಟ್ಟು ಸ್ಥಿತಿಯಾಗ ಅದಾವು, ಪೂರ್ತಿ ಆಗ್ತಾ ಇಲ್ಲ. ಯಾರಾದರೂ ಮನ್ಸಿನ ಮ್ಯಾಗ ತೊಗೊಂಡು ಸ್ವಲ್ಪ ಅವ್ರ ಮೇಲೆ ಪ್ರೆಷರ್ ತಂದ್ರೆ ಖಂಡಿತ ಅಲ್ಲಿ ಇಂಜಿನಿಯರ್ ಮತ್ತು ಕಾಂಟ್ರಾಕ್ಟ್ದಾರ ಅದನ್ನು ಕೆಲಸ ಮುಗಿಸ್ತಾರಂಥೇಳಿ ನನಗೆ ಭರವಸೆ ಇದೆ. ನಾ ಕನ್ನಡ ಸಾಹಿತ್ಯ ಪರಿಷತ್ತಾಗ ಯಾವುದೂ ದುಡ್ಡು ಇಟ್ಕೊಳ್ಳೋದಿಲ್ಲ, ಎಲ್ಲ ದುಡ್ಡನ್ನು ಬಿಡುಗಡೆ ಮಾಡ್ತೀನಿ. ಕಡಿಮೆ ಬಿದ್ದಿದ್ದು ಆಯಾ ಭಾಗದ ಎಮ್ ಎಲ್ ಎಗಳು ಕೊಡ್ತೀನಿ ಅಂದಾರ. ಪುಣ್ಯವತಾಶ್ ನೋಡ್ರಿ, ಯಾದವಾಡ ಅವರು ತಾವು ಹೋಗೋ ಮುಂದೆ ಐದು ಲಕ್ಷ ರೂಪಾಯಿ ಕೊಟ್ಟು ಹೋದರು ರಾಮದುರ್ಗ ಭಾಗಕ್ಕೆ. ಅದ ಕೆಲಸ ನಡೀತಾ ಇದೆ ಈಗ. ಹೀಗ ಈಗಿದ್ದವ್ರು ಎಮ್ ಎಲ್ ಎ ಎಂ ಪಿಗಳಿಗೆ ನಾನು ಹೇಗೋ ಕೈ ಮುಗಿದು ಕಾಲು ಮುಗಿದು ಏನಾದರೂ ಇಸ್ಕೊಂಬರ್ತೀನಿ, ಆರಲ್ಲಿ ಕೆಲಸ ಆಗ್ಬೇಕಾಗ್ಯದ. ಇದಿಷ್ಟೇ ನಾನು ಕಳಕಳಿಯಾಗಿ ಕೇಳ್ಕೊತಾ ಇದ್ದೀನಿ. ಇಲ್ಲಿ ಎದುರಿಗೆ ಕೂತಂಥ ದೊಡ್ಡ ದೊಡ್ಡ ಸಾಹಿತಿ ಹಂಗ ನಾನು ದೊಡ್ಡ ಸಾಹಿತಿನೂ ಅಲ್ಲ, ದಿನಾ ಪುಸ್ತಕ ಬರೆಯೋಕೆನೂ ಅಲ್ಲ, ನೆನಪದ ಖುಷಿ ಮಜೀಲೆ ಒಂದು ಕವನ ಬರೆಯೋಕೆ, ಒಂದು ಲೇಖನ ಬರೆಯೋಕೆ ಅಷ್ಟ. ಒಮ್ಮೆ ಚಾಷ್ಟಿ ಮಾಡಿದ್ರು ನನಗೆ ಬೈಲಹೊಂಗಲ್ನಾಗ, ಗದ್ದಿಗೌಡ್ರಿಗೆ ಗೊತ್ತಿರ್ಬೇಕು ಸಣ್ಣವ್ರಿದ್ರೇನ, ಏನವ ಇವ್ರನ್ನೆಲ್ಲ ಕರ್ಕೊಂಡು ಏನು ಕಲಿಸ್ತೀವಿ, ಇವ್ರಿಗೆ ಪುಂಡಿ ಪಲ್ಯ ಮಾಡೋದು ಕಲಿಸತ್ತಂದ್ರ. ಇನ್ನೇನಪ್ಪ ಹಿಂಗಂತಾರಲ್ಲ ಇವರೆಲ್ಲರೂ. ಸರಿ, ಹಾಂ, ಎಂಟು ದಿವಸ ಪ್ರಯತ್ನ ಮಾಡಿ ಆ ಪುಂಡಿ ಪಲ್ಯದಿಂದ ಪಲ್ಯ ಮಾಡೋದು, ಚಟ್ನಿ ಮಾಡೋದು, ಅದನ್ನು ಹೇಗೆ ಮಾರಾಟ ಮಾಡೋದು, ಆ ಪುಂಡಿ ನಾರಿಂದ ವಿವಿಧ ಬಗೆಯ ಬ್ಯಾಗ್ಗಳನ್ನು ತಯಾರು ಮಾಡೋದು ಎಲ್ಲ ಕಲಿಸಿದ್ನಿ. ಇದು ನನ್ನ ಜೀವನದ ಅನುಭವ. ಅಣ್ಣಾರು ಹೋಗ್ತಾ ಇದ್ದಾರೆ, ಅವ್ರಿಗೆ ಅವಕಾಶ ಆಗಬೇಕು. ಇದು ಇಷ್ಟೇ ನಾ ಹೇಳಿ ಬಯಸೋದು. ಇದು ಒಳ್ಳೆಯ ಗ್ರಂಥ ಇದೆ, ದಯವಿಟ್ಟು ಎಲ್ಲರೂ ಇದಕ್ಕೆ ಆಸಕ್ತಿ ತೋರಿಸ್ರಿ. ಇದು ಒಳ್ಳೆಯ ಆಕಾರ ಗ್ರಂಥ. ನಾಲ್ಕೈದು ಪಿ ಎಚ್ ಡಿ ಹುಡುಗರು ಈಗಾಗಲೇ ಬಂದಿದ್ದರು, ಅದ್ರ ಮೇಲೆ ಪಿ ಎಚ್ ಡಿ ಮಾಡೋಕೆ ನಾವು ಅದಕ್ಕೆ ಅನುಮತಿ ಕೊಡಲಿಲ್ಲ. ಮುಂದೆ ಅನುಮತಿ ಕೊಡ್ತೀವಿ, ಅವ್ರು ಕೊಂಡು ತಗೊಳ್ಳಿ, ತಮ್ಮ ತಮ್ಮ ಬಳಗಕ್ಕೆ ಹೇಳ್ರಿ ಅದನ್ನು ಪುಸ್ತಕಗಳು ತೊಗೊಳಕ್ ಅಂತ ಹೇಳ್ತಾ ನನ್ನ ಇಲ್ಲಿ ಬಂದಂಥ ಎಲ್ಲರಿಗೂ ಮತ್ತೊಮ್ಮೆ ಆತ್ಮೀಯವಾಗಿ ಧನ್ಯವಾದ ಹೇಳ್ತಾ ನನ್ನ ಮಾತುಗಳನ್ನು ಮುಗಿಸ್ತೇನೆ.
ತುಂಬಾ ಚೆನ್ನಾಗಿ ಪ್ರಾಸ್ತಾವಿಕ ನುಡಿಗಳನ್ನು ಆಡಿದ ಅಕ್ಕನಿಗೆ ಧನ್ಯವಾದಗಳು. ಮೊಹಮ್ಮದ್ ರೋಷನ್ ಸರ್ ಬೆಳಗಾವಿ ಜಿಲ್ಲೆಯ ಆಡಳಿತವನ್ನು ಅತ್ಯಂತ ಸುಂದರವಾಗಿ ಮುನ್ನಡೆಸಿಕೊಂಡು ಹೊರಟಿದ್ದಾರೆ. ಅವರು ನಮ್ಮ ಹೆಮ್ಮೆ. ಈಗ ಅವರಿಂದ ಎರಡು ನುಡಿಗಳು. ಡಾಕ್ಟರ್ ಮನು ಬಳಗಾರ್ ಸರ್ ಹಾಗೂ ವೇದಿಕೆ ಮೇಲೆ ಎಲ್ಲ ಗಣ್ಯರಿಂದ ಈಗ ಪುಸ್ತಕ ಲೋಕಾರ್ಪಣೆ. ನುಡಿಸಿರಿ ನುಡಿಸಿರಿ ಇದು ಮಂಗಳಕ್ಕ ಮೆಟಗುಡ್ಡಿನ ಅವರ ಕನಸಿನ ಐಸಿರಿ ಇದು. ಈ ಪುಸ್ತಕ ಲೋಕಾರ್ಪಣೆಗೊಂಡಿದ್ದುದು ತುಂಬಾ ಸಂತೋಷ ತಂದಿದೆ. ಈ ಪುಸ್ತಕವನ್ನು ಹೊರತರುವಲ್ಲಿ ಮಂಗಳಕ್ಕ ಮೆಟಗುಡ್, ನಮ್ಮ ಕೋಲ್ಕಾರ್ ಸರ್ ಬಹಳ ಶ್ರಮಿಸಿದ್ದಾರೆ, ತಿದ್ದುಪಡಿಯನ್ನು ಮಾಡಿಕೊಟ್ಟಿದ್ದಾರೆ. ಉಳ್ಳಾಗಡ್ಡಿ ಸರ್, ಸುಳಕುಡೆ ಸರ್, ಮೆಣಸಿನ್ಕಾಯಿ ಸರ್, ವೀರಭದ್ರ ಅಂಗಡಿ ಸರ್, ಹೇಮಾವತಿ ಸೋನೋಳಿ, ಬಹಳಷ್ಟು ಚುನ್ಗುಡಿಯವರು ಎಲ್ಲರೂ ಶ್ರಮ ಪಟ್ಟಿದ್ದಾರೆ. ನಮ್ಮ ಮೊಹಮ್ಮದ್ ರೋಷನ್ ಸರ್ ನಮ್ಮೆಲ್ಲರ ಹೆಮ್ಮೆ. ಈಗ ಅವರಿಂದ ಎರಡು ನುಡಿ.